ಬಿಬಿಎಂಪಿ ವಿರುದ್ಧ ಸಮರ ಸಾರಿದ್ದಾರೆ ಗುತ್ತಿಗೆದಾರರು. 75% ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ, ಇನ್ನು 25% ಹಣ ಬಿಡುಗಡೆ ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಬಿಬಿಎಂಪಿ ವಿರುದ್ಧ ಸಮರಕ್ಕೆ ಮುಂದಾಗಿದ್ದಾರೆ ಗುತ್ತಿಗೆದಾರರು. ನಾಳೆಯಿಂದ ಎಲ್ಲಾ ಕಾಮಗಾರಿಗಳನ್ನ ಸ್ಥಗಿತಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ಪಾಲಿಕೆಯಿಂದ ಗುತ್ತಿಗೆದಾರರಿಗೆ ಶೇ.25% ಬಿಲ್ ಬಾಕಿ ಬರಬೇಕಾಗಿದೆ. ಪಾಲಿಕೆ ವ್ಯಾಪ್ತಿ ಕಾಮಗಾರಿಗಳ ಶೇ.25% ಬಿಲ್ ಬಾಕಿ ಬರಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಬರೋಬ್ಬರಿ 1600 ಕೋಟಿ ಬಾಕಿಯನ್ನು ಉಳಿಸಿಕೊಂಡಿದೆ ಪಾಲಿಕೆ. ಒಂದಲ್ಲ ಎರಡು ವರ್ಷಗಳಿಂದ ಬಾಕಿ ಉಳಿಸಿಕೊಂಡಿದ್ಯಂತೆ ಪಾಲಿಕೆ. ಹಾಗಾಗಿ ಬಾಕಿ ಇರುವಂತ ಬಿಲ್ ಪಾವತಿ ಮಾಡಬೇಕು ಅಂತ ಗುತ್ತಿಗೆದಾರರು ಪಟ್ಟು ಹಿಡಿದುಕೊಳ್ತಿದ್ದಾರೆ. ಈ ಬಗ್ಗೆ ಡಿಕೆಶಿಗೂ ಕೂಡ ಮನವಿಯನ್ನ ಮಾಡಿದ್ದೇವೆ ಅಂತ ಗುತ್ತಿಗೆದಾರರು ಹೇಳ್ತಿದ್ದಾರೆ. ಆದ್ರೆ ಇನ್ನೂ ಕೂಡ ಬಾಕಿ ಪಾವತಿಯಾಗದಂತಹ ಹಿನ್ನೆಲೆಯಲ್ಲಿ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದೇವೆ ಅಂತ ಹೇಳ್ತಾರೆ. ನಾಳೆಯಿಂದ ಕಾಮಗಾರಿ ಸ್ಥಗಿತಗೊಳಿಸಿ ಮುಷ್ಕರಕ್ಕೆ ಅವರು ಪ್ಲಾನ್ ಕೂಡ ಮಾಡಿಕೊಂಡಿದ್ದಾರೆ. ಗುತ್ತಿಗೆದಾರರು ಬಿಬಿಎಂಪಿ ವಿರುದ್ಧ ಸಮರಕ್ಕೆ ಮುಂದಾಗಿದ್ದಾರೆ. 75% ಅಷ್ಟು ಹಣವನ್ನ ಬಿಡುಗಡೆ ಮಾಡಿದ್ದಾರೆ, ಇನ್ನು 25% ಬಿಡುಗಡೆ ಮಾಡಬೇಕು. 2 ವರ್ಷದಿಂದ ಹಾಗೆ ಉಳಿಸ್ಕೊಂಡಿದ್ದಾರೆ. ಒಂದಲ್ಲ ಎರಡಲ್ಲ 1600 ಕೋಟಿ ಬಾಕಿ ಬರಬೇಕು. ಇದನ್ನ ಹೇಳ್ಕೊಂಡೇ ಬರ್ತಿದ್ದಾರೆ ಹೊರತು ಇಲ್ಲಿವರೆಗೂ ಕೂಡ ಅವರು ಅದನ್ನ ಪಾವತಿ ಮಾಡೋದಕ್ಕೆ ಮುಂದಾಗಿಲ್ಲ. ಹಾಗಾಗಿ ಎಲ್ಲಾ ಕಾಮಗಾರಿಗಳನ್ನ ನಾವು ಸ್ಥಗಿತಗೊಳಿಸ್ತೇವೆ, ಪ್ರತಿಭಟನೆ ಮುಷ್ಕರಕ್ಕೆ ಮುಂದಾಗ್ತೇವೆ ಅಂತ ಹೇಳ್ತಿದ್ದಾರೆ.
ಸರ್, ನಾವೀಗ BBMPಯಿಂದ ಏಪ್ರಿಲ್ 2021ರಿಂದ ಆಗ ನಾವು ಬಿಲ್ ಪಾವತಿಗಾಗಿ ಸಲ್ಲಿಸಿದ್ರು ಎಲ್ಲ ಗುತ್ತಿಗೆದಾರರು. ಅದರಲ್ಲಿ ನಮಗೆ ಓನ್ಲಿ 75% ಮಾತ್ರ ಹಣ ನಮಗೆ ಬಿಡುಗಡೆ ಮಾಡಿದ್ದಾರೆ ಇದುವರೆಗೂ. ಇನ್ನು 25% ಇದುವರೆಗೂ ರಿಲೀಸ್ ಮಾಡಿಲ್ಲ. 2 ವರ್ಷ, 2 ವರ್ಷದ ಬಿಲ್ ಗುತ್ತಿಗೆ ಒಬ್ಬ ಗುತ್ತಿಗೆದಾರ 25% ಬರಬೇಕು. 2 ವರ್ಷದಿಂದ 2 ವರ್ಷದ ಪೇಮೆಂಟ್ ಮಾಡಿದೆ. ಈಗ ಮಿಕ್ಕಿದ್ದು ಇನ್ನು ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿ ಅನೇಕ ಬಾರಿ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ರಿ. ಉಪಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದು ಆಯುಕ್ತರಿಗೆ ಹೇಳ್ತೀನಿ ಹೋಗಿ ಅಂತ ಹೇಳಿದ್ರು. ಆಯುಕ್ತರು ಕೇಳಿದ್ರೆ ನಮಗೇನು ಬಂದಿಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ಇದ್ದಾರೆ. ಪ್ರತಿ ಸರಿ ಆಯುಕ್ತರು ಭೇಟಿ ಮಾಡಿದಾಗೂ ನೋಡೋಣ, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದರಿಂದ ನಾವು ಬೀದಿಗೆ ನಮ್ಮ ಈಗ 25% ಬಂದಿಲ್ಲ ಅಂದರೆ ಎಲ್ಲ ಗುತ್ತಿಗೆದಾರರು ಕೊನೆಗೆ ಬೀದಿಗೆ ಬಂದು ಹೋರಾಟ ಮಾಡಬೇಕಾಗುತ್ತೆ. ಇಲ್ಲ ಕೆಲವರು ಆಗ ಈಗಾಗಲೇ ಎಲ್ಲ ಸಾಲ ಸೋಲ ಮಾಡಿ ಎಲ್ಲ ಆತ್ಮಹತ್ಯೆಗೆ ಹೋಗುವ ಸ್ಥಿತಿಯಲ್ಲಿ ಇದ್ದಾರೆ ಈಗ. ಆ ಥರ ನಾವೆಲ್ಲ ಆ ಥರ ಮಾಡ್ಕೊಳ್ಬೇಡಿ, ನಾವು ನಿಮ್ಮ ಜೊತೆ.